ಅಸ್ಸಲಾಮು ಅಲೈಕುಂ, ಪ್ರೀತಿಯ ನಮಸ್ಕಾರ ಸ್ನೇಹಿತರೆ. ಇವತ್ತು ಒಂದು ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ನನ್ನ ವೈಯಕ್ತಿಕವಾದಂಥ ಕೆಲ ವಿಚಾರಗಳು ನಿಮ್ಮೊಂದಿಗೆ ಇವತ್ತು ಹಂಚಿಕೊಳ್ಳಬೇಕಂತ ಬಹಳ ಒಂದು ಮನಸ್ಸು ಕಾತುರತೆಯಿಂದ ಹೇಳ್ತಾ ಇದೆ. 2012 ಮಾರ್ಚ್ 15, ಅಂದರೆ ಇದೇ ದಿನ ನಾನು ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಂತಹ ಸಂದರ್ಭದಲ್ಲಿ ನನ್ನ ಮೇಲೆ ಕೆಲವು ದುಷ್ಕರ್ಮಿಗಳು ಬಂದು ತಲವಾರಿನಿಂದ ಹಲ್ಲೆ ಮಾಡಿದರು. ನನ್ನನ್ನು ಯದ್ವಾತದ್ವಾ ಕಡಿದು ಹಾಕಿದರು. ಏಳು ಮಂದಿಯ ಪೈಕಿ ಇಬ್ಬರು ಒಳಗೆ ನುಗ್ಗಿದವರು ಒಂದೇ ಸಮನೆ ನನ್ನಲ್ಲಿ ಯಾವುದೇ ಪ್ರಶ್ನೆ ಮಾಡದೆ, ಏನು ತಪ್ಪು ಮಾಡಿದ್ದೇನೆ ಎಂದು ಏನೂ ತಿಳಿಸದೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದರು. ಈ ಒಂದು ಕೈಯನ್ನು ಮೂರು ತುಂಡು ಮಾಡಿದರು. ಈ ಒಂದು ಕೈಯ ಒಂದು ತೋರು ಬೆರಳನ್ನು ಸಂಪೂರ್ಣವಾಗಿ ತೆಗೆದರು. ಇದಲ್ಲದೆ ಅವರೊಂದಿಗೆ ಹೋರಾಡಲು ಶಕ್ತಿ ಇಲ್ಲದೆ ಕೆಳಗೆ ಬಿದ್ದ ಸಂದರ್ಭದಲ್ಲಿ ನನ್ನ ತಲೆಯ ಹಿಂಭಾಗಕ್ಕೆ ಕೊಚ್ಚಿ ಕೊಚ್ಚಿ ಹಾಕಿದರು. ಹೀಗೆಲ್ಲ ಅವರು ಮಾಡಿ ಇವತ್ತಿಗೆ 13 ವರ್ಷ ಆಯಿತು. ನೆಲಕ್ಕೆ ಹಣೆಯನ್ನು ಇಟ್ಟು ನಮಾಜ್ ಮಾಡುವ ಸ್ಥಿತಿಯಲ್ಲಿಲ್ಲ, ಓಡಾಡುವ ಸ್ಥಿತಿಯಲ್ಲಿಲ್ಲ, ನಡೆಯುವ ಸ್ಥಿತಿಯಲ್ಲಿಲ್ಲ. 13 ವರ್ಷಗಳಿಂದ ನನ್ನನ್ನು ಕಾಡುತ್ತಿರುವ ಏಕೈಕ ಪ್ರಶ್ನೆ ಏನಂತ ಹೇಳಿದರೆ, ನನ್ನನ್ನು ಯಾಕೆ ಕೊಲೆ ಮಾಡಲಿಕ್ಕೆ ಬಂದ್ರಿ, ನನ್ನ ಮೇಲೆ ಯಾಕೆ ಹಲ್ಲೆ ಮಾಡಲಿಕ್ಕೆ ಬಂದ್ರಿ? ಇನ್ನೂ ನನಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. FIR ಅಲ್ಲಿ ಅವರು ಹೇಳಿರುವಂಥ ಮಾತು ಏನಂತ ಹೇಳಿದರೆ, ನಾನು BJPಯಲ್ಲಿ ಗುರುತಿಸಿಕೊಂಡ ಕಾರಣ ಮತ್ತು ಸಂಘ ಪರಿವಾರದ ನಾಯಕರ ಜೊತೆಯಲ್ಲಿ ನಿಕಟ ಸಂಬಂಧ ಹೊಂದಿರುವ ಕಾರಣ ನನ್ನನ್ನು ಹತ್ಯೆ ಮಾಡಲಿಕ್ಕೆ ಬಂದಿದ್ದರು ಅಂತೇಳಿ ಅವರು ಅಲ್ಲಿ ಹೇಳತಕ್ಕಂಥ ಕಾರಣ. ಬಹುಶಃ ಭಾರತದ ಸಂವಿಧಾನಬದ್ಧವಾದಂಥ ಈ ರಾಷ್ಟ್ರದಲ್ಲಿ ಎಲ್ಲರಿಗೂ ಯಾವುದೇ ರಾಜಕೀಯ ಪಕ್ಷದಲ್ಲಿ ಗುರುತಿಸುವುದು, ಎಲ್ಲರ ಜೊತೆ ಬಾಂಧವ್ಯ ಹೊಂದುವುದು ಅವರವರಿಗೆ ಮುಕ್ತವಾದ ಅವಕಾಶಗಳಿರತಕ್ಕಂಥದ್ದು. ಈ ಕಾರಣದಿಂದ ಕೊಲೆಯೇ ಮಾಡುವುದಾದರೆ ಪ್ರತಿನಿತ್ಯ ಹಲವು ರಾಜಕೀಯ ಪಕ್ಷಗಳಿಂದ ಹಲವು ವ್ಯಕ್ತಿಗಳು ಶವವಾಗಿ ಬೀಳಬೇಕಾದಂಥ ಪರಿಸ್ಥಿತಿ ಬಂದೊದಗಬಹುದು. ಮಾತ್ರವಲ್ಲ, ಇದೊಂದು ಪ್ರಜಾಪ್ರಭುತ್ವದ ಅಣಕ ಅಂತ ಹೇಳಿ ಹೇಳಲೇಬೇಕಾಗುತ್ತದೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ಇಲ್ಲ, ಆ ಕಾರಣ ಅಲ್ಲ. ಯಾಕಂತ ಹೇಳಿದರೆ, ನನ್ನ ಅಟ್ಯಾಕ್ ಆದ ಮರುದಿವಸ ನಾನು ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೊಂದು 160 ಮಂದಿಯ ತಂಡವನ್ನು ರಚಿಸಿ ಬಹಳ ದೊಡ್ಡ ಒಂದು ಸಮಾಜ ಸೇವಾ ಕಾರ್ಯವನ್ನು ಮಾಡುವುದರಲ್ಲಿ ನಾವಿದ್ದೆವು. ಸೊ ಅದರ ಹಿಂದಿನ ದಿನ ನನ್ನನ್ನು ಅಟ್ಯಾಕ್ ಮಾಡಲಾಯಿತು. ಯಾಕಂತ ಹೇಳಿದರೆ, ಆ ಒಟ್ಟು ತಂಡದ ನಾನು ವಕ್ತಾರನಾಗಿ ಕೂಡ ಇದ್ದೆ, ಪ್ರಮುಖ ಪಾತ್ರವನ್ನು ಕೂಡ ನಿರ್ವಹಿಸಿದ್ದೆ ಅನ್ನುವಂಥ ಕಾರಣಕ್ಕೆ. ಅದಲ್ಲದೆ ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇವತ್ತಿಗೂ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸ್ತಾರೆ, ಸೌಹಾರ್ದತೆಗೆ ಇರಬಹುದು, ಇಲ್ಲಿಯ ಬೇಕಾದಂಥ ವಿಚಾರಗಳಿಗಿರಬಹುದು, ನಿಮ್ಮ ಕೊಡುಗೆ ಏನು, ನೀವೇನು ಮಾಡಿದ್ದೀರಿ ಅಂತ. ನಾನು ಜ್ಞಾಪಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನನಗೆ ಅಟ್ಯಾಕ್ ಆಗುವಂಥ ಕೆಲವೇ ದಿನಗಳ ಹಿಂದೆ ಅಂದಿನ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದಂಥ ಕುಸರೆ ಕುರೇಶ್ರವರನ್ನು ಮಂಗಳೂರಿಗೆ ತರಿಸಿ, ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಳಿಯಲ್ಲಿರತಕ್ಕಂಥ ಒಂದು ಖಾಸಗಿ ಹೋಟೆಲಲ್ಲಿ, ತಾಜ್ ಮಂಜೂರನ್ ಅಂತೇಳಿ ಆಗ ಕರೀತಾ ಇತ್ತು, ಆ ಹೋಟೆಲಲ್ಲಿ 15 ಮಂದಿ ಹಿಂದೂ ನಾಯಕರು, ಯಾರೆಲ್ಲ ಕಲ್ಲಡ್ಕ ಪ್ರಭಾಕರ್ ಭಟ್ರು ಸೇರಿದಂತೆ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಗೋ ಸಂರಕ್ಷಣಾ ಸಮಿತಿ ಸೇರಿದಂತೆ ಎಷ್ಟು ಹಿಂದೂ ಸಂಘಟನೆಗಳಿದೆ ಅಷ್ಟು ಸಂಘಟನೆಯ ಜಿಲ್ಲಾ ಪ್ರಮುಖರನ್ನೊಳಗೊಂಡ ಸಮಿತಿ. ಅದರ ಜೊತೆಯಲ್ಲಿ ಮುಸ್ಲಿಂ ಸಮಾಜದಲ್ಲಿ 4 ಧರ್ಮಗುರುಗಳು ಸೇರಿದಂತೆ AP, EK, Jamaat Islam, Salafi, ಈ 4 ಜಮಾತ್ ಇಸ್ಲಾಮಿ ಸೇರಿದಂತೆ ಮುಸ್ಲಿಂ ಸೆಂಟ್ರಲ್ ಕಮಿಟಿಯ ಮೊಹಮ್ಮದ್ ಮಸೂದ್ ಅವರು, ವಕ್ಫ್ ಬೋರ್ಡ್ನ ಅಧ್ಯಕ್ಷರಾಗಿದ್ದಂಥ ಅವತ್ತು ಮೊಹಮ್ಮದ್ ಕುಂಞಿ ಅವರು ಯೆನೆಪೋಯ ಸೇರಿದಂತೆ ಹೈದರ್ ಪರ್ತಿಪಾಡಿ ಇರಬಹುದು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಸೇರಿಸತಕ್ಕಂಥ ಮುಸ್ಲಿಂ ಸಮಾಜ 15 ಮಂದಿ. ಇದರ ಜೊತೆಯಲ್ಲಿ ಕ್ರಿಶ್ಚಿಯನ್ ಸಮುದಾಯದ 2 ಪ್ರಮುಖ ನಾಯಕರು, ಕ್ಯಾಥೋಲಿಕ್ ಸಭಾದಿಂದ ಜಾನ್ ಫರ್ನಾಂಡಿಸ್ ಅವರು ಫಾದರ್, ಅದೇ ರೀತಿ ಪ್ರೊಟೆಸ್ಟೆಂಟಿಂದ ಹನಿ ಕಬ್ರಾಲ್, ಫಾದರ್ ಹನಿ ಕಬ್ರಾಲ್ ಅವರು, ಇವರನ್ನು ಸೇರಿಸಿ, ಇದರ ಜೊತೆ ಜೈನ್ ಮಿಲನ್ ಅಧ್ಯಕ್ಷರನ್ನು ಕೂಡ ಸೇರಿಸಿ ಒಂದು ಸಮಿತಿಯನ್ನು ನಾವು ರಚನೆ ಮಾಡಿ ಕರಾವಳಿ ಭಾಗದ ಜ್ವಲಂತ ಸಮಸ್ಯೆ, ಅವತ್ತಿನ ಸಮಸ್ಯೆಯನ್ನು ನಾನು 13 ವರ್ಷದ ಹಿಂದೆ ತಾಜ್ ಮಂಜಿನಲ್ಲಿ ಏರ್ಪಡಿಸಿದ್ದೆ. ಅದರ ಸಂಯೋಜಕ ನಾನಾಗಿದ್ದೆ. ನನ್ನ ಸಂಯೋಜನೆಯಲ್ಲಿ ಆ ಕಾರ್ಯಕ್ರಮವನ್ನು ಅಲ್ಲಿ ನಡೆದಿತ್ತು. ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಅವತ್ತಿನ SP Subrahmanyeshwara Rao, ಅವತ್ತಿನ DC ಅವರ ಹೆಸರು ನನಗೆ ನೆನಪಿಗೆ ಬರುವುದಿಲ್ಲ, ಪೊನ್ನುರಾಜ್ ಅವರು, ಆಮೇಲೆ ಅವತ್ತಿನ IG Gopal Hosur ಅವರು ಇದ್ದಂಥ ಒಂದು ಅದ್ಭುತವಾದಂಥ ಸಭೆ. ಅದರ ಹಿಂದೆಯೂ ಆಗಲಿಲ್ಲ, ಆ ನಂತರದ 13 ವರ್ಷಗಳಲ್ಲೂ ಆಗಿಲ್ಲ. ಇದನ್ನು ಗಿನ್ನೆಸ್ ದಾಖಲೆ ಅಂತಲೇ ಹೇಳಬಹುದು ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ. ಇಷ್ಟು ಜನರನ್ನು ಸೇರಿಸಿ ನಾವು ಮಾತಾಡಿದ ವಿಚಾರ ಲವ್ ಜಿಹಾದ್, ಭಯೋತ್ಪಾದನೆ, ನಿರುದ್ಯೋಗ ಸಮಸ್ಯೆ, ಇಂತಹ 5 ಪ್ರಮುಖ ವಿಷಯಗಳನ್ನೊಳಗೊಂಡು ನಾವು ಮುಕ್ತಾನುಮುಕ್ತವಾಗಿ ಚರ್ಚೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದೆವು. ಅದರ ಉದ್ದೇಶ ಇಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು. ನಾವು ಮಾರ್ಗ ಬದಿಯಲ್ಲಿ, ದಾರಿಯಲ್ಲಿ ಪರಸ್ಪರ ಕಚ್ಚಾಡುವುದಕ್ಕಿಂತ ಏನು ನಮ್ಮ ಸಮಸ್ಯೆ ನಾನು ಮುಕ್ತವಾಗಿ ನಾವು ಮಾತಾಡಬೇಕು, ಪರಸ್ಪರ ನಾವು ಚರ್ಚೆ ಮಾಡಬೇಕು, ಪರಿಹಾರವನ್ನು ಕಂಡುಕೊಳ್ಳಬೇಕು.
ಅಕ್ರಮ ಗೋಸಾಗಾಟ ಇರ್ಬೋದು, ಎಲ್ಲ ವಿಚಾರಗಳಲ್ಲೂ ಮುಕ್ತ ಮನಸ್ಸಿನಿಂದ ಮಾತಾಡುವಂಥ ವೇದಿಕೆಯನ್ನು ನಾನೇ ಸ್ವತಃ ನಿಂತು ಎಲ್ಲರನ್ನು ಕರೆದು ನಾನು ಅವತ್ತು ಮಾಡಿದ್ದೇನೆ. ಬಹುಶಃ ಇದು ಒಂದು ಕಾರ್ಯ ನನ್ನ ಜೀವನದಲ್ಲಿ ನಾನು ಮಾಡಿದ ಒಂದು ಅತ್ಯುತ್ತಮವಾದ. ಇವತ್ತು ಬಹಳಷ್ಟು ಜನ ಅದು ಮರೆತು ಹೋಗಿದ್ದಾರೆ. ಅಂದರೆ ಒಂದೇ ಒಂದು ತಪ್ಪೇನಂತ ಹೇಳಿದರೆ, ನಾವು ಇಷ್ಟು ಕಾರ್ಯಕ್ರಮ ಮಾಡುವಾಗ ಮಾಧ್ಯಮದವನ್ನು ಹೊರಗಿಟ್ಟೆವು. ಆದರೂ ಕೂಡ ಫೋಟೋಗ್ರಾಫರ್ ಆಗಿ ಅಲ್ಲಿ ದಯಾ ಕುಕ್ಕಾಜೆ ಅನ್ನುವರು ಬಂದಿದ್ದರು. ಅವರು ಡೈಜಿ ವರ್ಲ್ಡ್ನ ಒಬ್ಬರು ಫೋಟೋಗ್ರಾಫರ್ ಆಗಿದ್ದರಿಂದ ಮರುದಿವಸ ಅಲ್ಲಿದ್ದ ಎಲ್ಲ ಮಾಹಿತಿಯನ್ನು ಮತ್ತು ಅಲ್ಲಿರುವಂಥ ಎಲ್ಲ ಫೋಟೋಗಳನ್ನು ಅವರದರಲ್ಲಿ ಹಂಚಿಕೊಂಡರು. ನಂತರದ ದಿನ ನಾನು ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರು, ಆಮೇಲೆ ಹಿಂದೂ ಸಮುದಾಯದ ಪರವಾಗಿ ಅದರ ನಾಯಕರು, ನಾವು ಕುಳಿತುಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಇದು ಯಾಕೆ ನಾವು ಮಾಡಿದೆವು, ಇದರ ಉದ್ದೇಶ ಎನ್ನುವಂಥದ್ದನ್ನು ಕೂಡ ನಾವು ಅವತ್ತು ತಿಳಿಸಿದೆವು. ಬಹುಶಃ ನನ್ನ ಈ ಕೊಲೆಗೆ ಇದೂ ಕೂಡ ಒಂದು ಅಂಶ ಕಾರಣ ಅನ್ನುವಂಥದ್ದರ ಬಗ್ಗೆ ಕೂಡ ಇವತ್ತು ಚರ್ಚೆ ನಡೀತಾ ಇದೆ. ಏನು ತಪ್ಪು ಮಾಡಿದ್ದೇನೆ ನಾನು? ಮುಕ್ತವಾಗಿ ನಾವು ಸೌಹಾರ್ದತೆಯಿಂದ ನಾವು ಮಾತಾಡಿ ಇದನ್ನು ಚರ್ಚೆಗೆ ಒಂದು ಮಾಡಿ ನಮ್ಮ ಜಿಲ್ಲೆಯ ಪರಿಹಾರವನ್ನು ನಾವೇ ಕಂಡುಕೊಳ್ಳೋಣ ಅನ್ನತಕ್ಕಂಥ ಮಾಡಿದ್ದ. ಅಥವಾ ಒಂದು ಸಣ್ಣ ಪ್ರಾಯದಲ್ಲಿ Rahim uchil ತನ್ನ ಚಾಕಚಕ್ಯತೆಯಿಂದ ಇಷ್ಟೆಲ್ಲ ಮಾಡ್ತಾ ಇದ್ದಾನೆ, ಮುಂದೆ ಬೆಳೆದರೆ ಅಪಾಯ ಇದೆ, ಈತನನ್ನು ಬೆಳೀಲಿಕ್ಕೆ ಬಿಡಬಾರದು ಅನ್ನತಕ್ಕಂಥ ಉದ್ದೇಶವ ಯಾಕೆ ಅಂತ ಗೊತ್ತಿಲ್ಲ, ನನ್ನನ್ನು ಅಮಾನುಷವಾಗಿ ಕೊಲೆ ಮಾಡುವಂತಹ ಪ್ರಯತ್ನ ಮಾಡಿದರು. ಆದರೆ ಸ್ನೇಹಿತರೆ, ಒಂದು ಮಾತು ನಾನು ಹೇಳ್ತೇನೆ, ನನ್ನನ್ನು ಕೊಲೆ ಮಾಡಲಿಕ್ಕೆ ಬರುವಾಗ ಅವರು ಮಚ್ಚನ್ನು ಎತ್ತುವಾಗ ನನ್ನ ಒಂದೇ ಒಂದು ಹೊಡೆತಕ್ಕೂ ನನ್ನ ಬಾಯಿಯಲ್ಲಿ ಬಂದ ಇದ್ದಂತಹ ಶಬ್ದ ಲಾ ಇಲಾಹ ಇಲ್ಲಲ್ಲ. ಇವತ್ತು ಪವಿತ್ರ ರಂಜಾನ್ ತಿಂಗಳಲ್ಲಿ ಉಪವಾಸ ಹಿಡಿದು ನಾನು ಸುಳ್ಳು ಹೇಳುವಂಥದ್ದಿಲ್ಲ ಅಂತೇಳಿ ಎಲ್ರಿಗೂ ಗೊತ್ತಿದೆ. ನಾನು ಎಷ್ಟು ಬಾರಿ ಲಾ ಇಲಾಹ ಇಲ್ಲಲ್ಲ ಅಂತ ನಾನು ಹೇಳ್ತಾ ಇದ್ದೆ, ಅಷ್ಟು ಬಾರಿ ಅವರು ಮಾನವೀಯತೆ ಇಲ್ಲದೆ ನನ್ನನ್ನು ಕೊಚ್ಚಿ ಕೊಚ್ಚಿ ಕಸಾಯಿಗಳ ಹಾಗೆ ಕಡೀತಾ ಇದ್ದರು. ನಮ್ಮಲ್ಲಿ ಹೇಳ್ತಾ ಇದ್ದಾರೆ, ನಿನ್ನನ್ನು ನೀನು ಯಾರನ್ನಾದರೂ ಕೊಲ್ಲಲು ಹೋದರೆ ಅವರು ಯಾರೇ ಆಗಿರಲಿ ಅವರ ಬಾಯಿಂದ ಲಾ ಇಲಾಹ ಇಲ್ಲಲ್ಲ ಅನ್ನುವಂಥ ಕಲಿಮತು ಶಹಾದತ್ ಬಂದರೆ ನೀವು ಅವರನ್ನು ಬಿಟ್ಟು ಬಿಡು ಅಂತೇಳಿ. ಅಂಥದ್ರಲ್ಲಿ ಆ ಸಹೋದರ ನನ್ನದೇ ಸಮುದಾಯಕ್ಕೆ ಸೇರಿದವನಾಗಿದ್ದರೂ ನನ್ನ ಸ್ಪಷ್ಟ ಲಾ ಇಲಾಹ ಇಲ್ಲಲ್ಲ ಶಬ್ದಗಳನ್ನು ಎಷ್ಟು ಬಾರಿ ಕೇಳಿಸ್ತಾ ಬಂದಿದ್ದಾನೆ ಅಷ್ಟು ಬಾರಿಯೂ ನನ್ನನ್ನು ಕಡಿತಾನೇ ಬಂದಿದ್ದಾರೆ. ನೆಲಕ್ಕೆ ಉದುರಿ ಬಿದ್ದೆ, ರಕ್ತಗಟ್ಟಲೆ ನೆತ್ತರು ಹರಿಯಿತು. ಇಷ್ಟೆಲ್ಲ ಆಗಿಯೂ ಅವರು ಕನಿಕರ ತೋರಿಸಲಿಲ್ಲ. ನಾನು ಜೀವ ಹೋಗಿದೆ ಅಂತೇಳಿ ನನ್ನನ್ನು ಬಿಟ್ಟು ಹೋದರು. ಅಲ್ಲಿಗೆ ಪುಣ್ಯಾತ್ಮ ರಿಯಾಜ್ ಹರೇಕಳ ಅಂತ ನನ್ನ ಸ್ನೇಹಿತ ಒಂದು ವೇಳೆ ಬರದೆ ಹೋಗಿದ್ರೆ ಇವತ್ತು ನಿಮ್ಮ ಮುಂದೆ ಬರಲಿಕ್ಕೆ ನನಗೆ ಸಾಧ್ಯವಾಗ್ತಿರ್ಲಿಲ್ಲ. ಆ ಪುಣ್ಯಾತ್ಮ ಬಂದ, ನನ್ನನ್ನು ರಿಕ್ಷಾದಲ್ಲಿ ಎತ್ತಿಕೊಂಡು ಯೂನಿಟಿ ಆಸ್ಪತ್ರೆಗೆ ಹೋದ. ಅಲ್ಲಿ ಎಲ್ಲ ವೈದ್ಯರು ಸಿದ್ಧರಿದ್ದರು. ಇಲ್ಲಿ ಮಾಧ್ಯಮಗಳಲ್ಲಿ ನಾನು ಇಲ್ಲ ಅಂತೇಳಿ ಪ್ರಸಾರವಾಗ್ತಾ ಇತ್ತು.
ಆದರೂ ಕೊಲೆ ಮಾಡುವವನು ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನಾಗಿದ್ದಾನೆ. ಆ ಕಾರಣದಿಂದ ನನ್ನನ್ನು ಬದುಕಿಸಿದ್ದಾನೆ. ಒಬ್ಬನು ಇನ್ನೊಬ್ಬನಿಗೆ ಜೀವದಾನ ಮಾಡಿದರೆ ಸಕಲ ಮಾನವ ಕೋಟಿಗೆ ಜೀವದಾನ ಮಾಡಿದಂತೆ, ಒಬ್ಬನು ಇನ್ನೊಬ್ಬನನ್ನು ವಿನಾಕಾರಣ ವಧಿಸಿದರೆ ಅದು ಸಕಲ ಮಾನವ ಕೋಟಿಯನ್ನು ವಧಿಸಿದಂತೆ ಅಂತ ಪವಿತ್ರ ಕುರಾನೆ ಬಹಳ ಸ್ಪಷ್ಟವಾಗಿ ಅಲ್ಮಾಯಿದ 32ರಲ್ಲಿ ಹೇಳ್ತದೆ. ಒಮನ್ ಅಹ್ಯಾಹ ಫಕ ಅನ್ನಮ ಅಹ್ಯನ್ನಾಸ ಜಮಿಯಾ. ಬಹಳ ಸ್ಪಷ್ಟವಾಗಿ. ಹೀಗಿರಬೇಕಾದರೆ ಒಂದೇ ಒಂದು ಕಾರಣ ನೀಡದೆ, ಒಂದೇ ಒಂದು ನನ್ನ ಮೇಲೆ ತಪ್ಪು ಹೊರಿಸದೆ ನನ್ನನ್ನು ಕೊಲೆ ಮಾಡಲಿಕ್ಕೆ ಬಂದರು. ಬಹುಶಃ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಏನಾದರೂ ಒಂದು ಮಾಡಿದಾಗ ನೋಡಪ್ಪ ನಿನ್ನ ಇಂಥ ಕಾರಣಕ್ಕಾಗಿ ನಾನು ಗಲ್ಲಿಗೇರಿಸ್ತೇನೆ, ನೋಡಪ್ಪ ನಿನ್ನ ಇಂಥ ಕಾರಣಕ್ಕಾಗಿ ನಿನಗೆ ಮರಣದಂಡನೆ ಕೊಡಲಿಕ್ಕಾಗ್ತದೆ, ನೋಡಪ್ಪ ಇಂಥ ಕಾರಣದಿಂದಾಗಿ ನಿನಗೆ ನಾನು ಶೂಟ್ ಮಾಡ್ತಾ ಇದ್ದೇನೆ, ಎನ್ಕೌಂಟರ್ ಮಾಡ್ತಾ ಇದ್ದೇನೆ, ಏನಾದರೂ ಒಂದು ಹೇಳಬೇಕು ತಾನೆ. ನನ್ನ ಹುಟ್ಟಿನಿಂದ ಇವತ್ತಿನವರೆಗೂ ಪೊಲೀಸ್ ಸ್ಟೇಷನಲ್ಲಿ ಒಂದೇ ಒಂದು FIR civil ಆಗಲಿ ಕ್ರಿಮಿನಲ್ ಆಗಲಿ ಇಲ್ಲ. ನನ್ನ ಮೇಲೆ ಒಂದು ಲಿಖಿತವಾಗಿರುವಂಥ ದೂರನ್ನು ಯಾರು ಕೊಟ್ಟದ್ದಿಲ್ಲ. ನಾನು ಯಾವುದೇ ರೌಡಿಸಂ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ, ನಾನು ಯಾವುದೇ ದರೋಡ ಪ್ರಕರಣದಲ್ಲಿ ಭಾಗವಹಿಸಿಲ್ಲ, ಇನ್ನೊಬ್ಬರಿಗೆ ಸಾಲ ಬಾಕಿ ಇಟ್ಟಿಲ್ಲ. ಹತ್ತಾರು ರಾಜ ಪಂಚಾಯತಿಗಳನ್ನು ಮಾಡುವಾಗ ನ್ಯಾಯ ಒಂದು ಕಡೆಗೆ ಇದ್ದಾಗ ಇನ್ನೊಬ್ಬರಿಗೆ ಅನ್ಯಾಯ ಆಗುವುದು ಸಹಜ. ಹಾಗೆ ಅನ್ಯಾಯ ಆದಂಥ ವ್ಯಕ್ತಿಗಳು, ಅದು ಅನ್ಯಾಯ ಅಲ್ಲ, ನಾನು ನ್ಯಾಯ ಒದಗಿಸಿ ಕೊಡುವಾಗ ಅವರಿಗೆ ಇರುವಂಥ ನೋವು, ಆ ನೋವಿನಿಂದ ಕೆಲವರಿಗೆ ನನ್ನ ಮೇಲೆ ನೋವು ಕೂಡ ಆಗಿರಬಹುದು ಹೊರತು ಆ ನೋವು ಅನುಭವಿಸಿದವರು ಕೂಡ ಹೇಳಿದ್ದಾರೆ ರಹೀಂ ಉಚ್ಚಿಲ್ನವರ ಪಂಚಾಯತಿಗೆಲ್ಲಿ ಸ್ಪಷ್ಟತೆ ಇತ್ತು, ನ್ಯಾಯಬದ್ಧತೆ ಇತ್ತು ಅಂತೇಳಿ. ಇದಾಗಿತ್ತು ನನ್ನ ಒಂದು ಇದು. ಹೀಗಿದ್ದ ಮೇಲೂ ಇವತ್ತಿಗೂ ಸಾಮಾಜಿಕ ಜಾಲತಾಣದಲ್ಲಿ ನಾನು ಸಕ್ರಿಯವಾಗಿದ್ದೇನೆ. ಬಹಳಷ್ಟು ಮಂದಿ ನೀನು ಯಾಕೆ ಅದರ ಬಗ್ಗೆ ಮಾತಾಡೋದಿಲ್ಲ, ಇದರ ಬಗ್ಗೆ ಮಾತಾಡೋದಿಲ್ಲ. ನಾನು ಆವತ್ತಿನಿಂದ ಇವತ್ತಿನವರೆಗೂ ನನ್ನ ಧರ್ಮಕ್ಕೆ ವಿರುದ್ಧವಾಗಿ ಏನನ್ನೂ ನಡೆದುಕೊಂಡಿಲ್ಲ. ನನ್ನ ಧರ್ಮಕ್ಕೆ ವಿರುದ್ಧವಾದ ಒಂದೇ ಒಂದು ಮಾತು ಆಡಿಲ್ಲ. ಬಹುಶಃ ಈ ಯೂಟ್ಯೂಬ್ ಚಾನೆಲ್ ಮೂಲಕ ತಮ್ಮಲ್ಲಿ ನಾನು ಸವಾಲು ಹಾಕ್ತಾ ಇದ್ದೇನೆ. ನನ್ನ ಎಂಟೈರ್ ಜೀವನದಲ್ಲಿ ಮಾತಾಡಿದ ಪ್ರತಿ ಮಾತುಗಳು ಯೂಟ್ಯೂಬಲ್ಲಿದೆ, ಮಾಧ್ಯಮಗಳಲ್ಲಿ ಬಂದಿದೆ. ಯಾವುದಾದರೂ ಒಂದು ನನ್ನ ಹೇಳಿಕೆಯಲ್ಲಿ ನನ್ನ ಧರ್ಮಕ್ಕೆ ಅಪಚಾರವಾಗುವಂಥ, ನಮ್ಮ ಧರ್ಮಕ್ಕೆ ವಿರುದ್ಧವಾಗುವಂಥ ಒಂದು ಅಂಶಗಳು ಹೇಳಿದರೆ ಇವತ್ತು ನಾನು ತಲೆ ಬಗ್ಗಿಸಿ ಕ್ಷಮೆಯನ್ನು ಯಾಚಿಸಲಿಕ್ಕೆ ನಾನು ಸಿದ್ಧನಿದ್ದೇನೆ. ನಾನು BJPಯಲ್ಲಿ ಗುರುತಿಸಿಕೊಂಡದ್ದು ಹೌದು, ಅದು ಒಂದು ರಾಜಕೀಯ ಪಕ್ಷ. ಆ ಸಿದ್ಧಾಂತ ನಿಮಗೆ ಒಪ್ಪಿಗೆ ಆಗದೇ ಇರಬಹುದು, ಒಪ್ಪಬೇಕಂತ ನಾನು ಹೇಳುವುದಿಲ್ಲ. ಆದರೆ ಆ ಪಕ್ಷದಲ್ಲಿದ್ದೆ ಅನ್ನೋ ಕಾರಣಕ್ಕಾಗಿ, ನಾನು ಬಹುಸಂಖ್ಯಾತ ಹಿಂದೂ ಬಾಂಧವರೊಟ್ಟಿಗೆ ಸ್ನೇಹವನ್ನು ಬೆಳೆಸಿದೆ ಅನ್ನುವ ಕಾರಣಕ್ಕಾಗಿ ಕೊಲೆಯೇ ಮಾಡುವುದು ಅದು ಪರಿಹಾರ ಅಂತ ಹೇಳಿದರೆ ಇದು ಖಂಡಿತ ಸರಿಯಲ್ಲ. ನನಗೆ ಈ ಅಟ್ಯಾಕ್ ಆದ ನಂತರ 9 ಬಾರಿ ನನ್ನ ಹತ್ಯೆ ಯತ್ನ ನಡೆಯಿತು, ಇಂಟೆಲಿಜೆನ್ಸ್ ಮಾಹಿತಿ ಪ್ರಕಾರ ಮತ್ತು ದಾಖಲೆ ಸಮೇತ ನಾನು ಇಲ್ಲಿ ಹೇಳತಕ್ಕಂಥದ್ದು. ನನಗೆ ಗನ್ಮ್ಯಾನ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಅದೇಕೋ ಗೊತ್ತಿಲ್ಲ, ನನ್ನ ಗನ್ಮ್ಯಾನನ್ನು ನನ್ನದೇ ಇದ್ದಂಥ ಸರ್ಕಾರ ಹಿಂದಕ್ಕೆ ಪಡೆಯಿತು, ಅದು ಬೇರೆ ವಿಚಾರ.
ಆದ್ದರಿಂದ ನಾನು ನನ್ನ ಜಾಗರೂಕತೆ ಖಂಡಿತ ವಹಿಸ್ತಾ ಇದ್ದೇನೆ. ನನಗೆ ಅಷ್ಟು ಕೊಚ್ಚಿ ಹಾಕುವಾಗಲೂ ಅಲ್ಲಾಹನು ನನ್ನನ್ನು ಬದುಕಿಸಿದ್ದಾನೆ. ಆನಂತರ ಕೊರೋನಾ ಅಂತೂ ಬಂದನ ಸಂದರ್ಭ 95% ನನ್ನ ಲಂಗ್ಸ್ ಕಂಪ್ಲೀಟ್ ಕೊಳೆತು ಹೋಗಿ ಬದುಕುವುದಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಾಗ ಫೀನಿಕ್ಸ್ ಪಕ್ಷಿಯಂತೆ ಅಲ್ಲಾಹು ಮರುಜನ್ಮವನ್ನು ಕೊಟ್ಟು ನನ್ನನ್ನು ಬದುಕಿಸಿದ್ದಾನೆ. ಜೋರಾದಂಥ ಹೃದಯ ಕಾಯಿಲೆಯಿಂದ ಹೋದಾಗ 3 ಬ್ಲಾಕ್ ಆಗಿದೆ, ಇಷ್ಟರವರೆಗೆ ಬದುಕಿದ್ದೇ ಪುಣ್ಯ ಅಂತ ಹೇಳಿ ಓಪನ್ ಹಾರ್ಟ್ ಸರ್ಜರಿಯಾಗಿ ಬದುಕಿ ಬಂದಿದ್ದೇನೆ. ಇನ್ನೇನಿದೆ, ಸಾವಿಗೆ ಬಹಳ ಹತ್ತಿರ ಇದ್ದೇನೆ. ಅಲ್ಲಿ ಆ ಖಬರ್ ನನಗೆ ಕಾಣ್ತಾ ಇದೆ ನನ್ನ ಕಣ್ಣ ಮುಂದೆ. ಅದಕ್ಕೆ ಹೋಗಲಿಕ್ಕೆ ನನ್ನ ಹೆಜ್ಜೆ ಬಹಳ ಹತ್ತಿರ ಇದೆ. ಹೀಗಿರಬೇಕಾದರೆ ಸ್ನೇಹಿತರೆ, ಒಂದೇ ಒಂದು ಕಳಕಳಿಯ ಮನವಿ, ನನಗೆ ಇನ್ನು ಯಾರ ಜೊತೆಗೆ ಜಗಳ ಮಾಡಲಿಕ್ಕೆ, ಕಾದಾಟ ಮಾಡಲಿಕ್ಕೆ, ನಫರತ್ತು ಮಾಡಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಶಕ್ತಿ ಇಲ್ಲ, ಕಳೆದುಕೊಂಡಿದ್ದೇನೆ. ಅದರಿಂದ ಯಾರಿಗಾದರೂ ಇನ್ನೂ ನನ್ನ ಮೇಲೆ ದ್ವೇಷ, ಅಸೂಯೆ, ಹೊಟ್ಟೆಗಿಚ್ಚು, ಕೋಪ, ಕ್ರೋಧ ಇದ್ದರೆ ದಯವಿಟ್ಟು ಈ ಪವಿತ್ರ ರಂಜಾನ್ ತಿಂಗಳ ಹೆಸರಲ್ಲಿ ನನಗೆ ಕ್ಷಮಿಸಿಬಿಡಿ. ಯಾಕಂತ ಹೇಳಿದರೆ ನನಗೆ ಈಗಲೂ ಒಂದು ಮಾಹಿತಿ ಬರ್ತಾ ಇದೆ. ನನ್ನ ಪ್ರಕರಣದಲ್ಲಿ ಭಾಗಿಯಾದ ಇಬ್ಬರಿಗೆ 4.5 ವರ್ಷ ಸಜೆಯಾಗಿದೆ. 5 ಮಂದಿ ಸಾಕ್ಷ್ಯಗಳ ಕೊರತೆಯಿಂದ ಹೊರಗೆ ಬಂದಿದ್ದಾರೆ. ಇನ್ನೂ ಹೊರಗೆ ಬಂದು ನನ್ನ ಮೇಲೆ ಮತ್ತೆ ದಾಳಿ ಮಾಡ್ತೇವೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿದ್ದಾರೆ. ನಾನಂತೂ ಕ್ಷಮೆ ಕೊಟ್ಟಿದ್ದೇನೆ. ಅವರು ಕೂಡ ನನಗೆ ಕ್ಷಮೆಯನ್ನು ಕೊಟ್ಟು ಮತ್ತೆ ನನ್ನ ಮುಂದೆ ದಾಳಿ ಮಾಡತಕ್ಕಂತಾಗಲಿ, ನನ್ನ ಮೇಲೆ ಆಕ್ರಮಣ ಮಾಡತಕ್ಕಂಥದ್ದಾಗಲಿ ಅಂಥದ್ದು ಏನಾದರೂ ಯೋಚನೆಗಳಿದ್ದರೆ ದಯವಿಟ್ಟು ಈ ರಂಜಾನ್ ತಿಂಗಳಲ್ಲಿ ನಿಮ್ಮ ಮುಂದೆ ಬಂದು ಹೇಳಿದ ಒಂದು ಪ್ರಾರ್ಥನೆಗಾಗಿ, ದುವಕ್ಕಾಗಿ, ಬೇಡಿಕೆಗಾಗಿ ಅದನ್ನು ಬಿಟ್ಟು ಬಿಡಿ. ಯಾಕಂತ ಹೇಳಿದರೆ ಗೊತ್ತಿದೆ, ಯಾವುದೋ ಒಂದು ಆದಾಗ ಮತ್ತೆ ಯಾವುದೋ ಸಂದರ್ಭದಲ್ಲಿ ಹೋಗುವುದು, ಕಡಿಯುವುದು, ಬಡಿಯುವುದು ಇದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಆದರೆ ನಾನು ಯಾವ ತಪ್ಪು ಮಾಡದೇ ಇದ್ದಿದ್ದರಿಂದ ನನ್ನ ಮೇಲೆ ಹಲ್ಲೆ ಆಗಿದೆ ಅಂತಂದರೆ ನನ್ನ ಭ್ರಮೆ. ಹೀಗಿದ್ದ ಮೇಲೆ ನನ್ನನ್ನು ಮಾಡಿದ್ದಕ್ಕಾಗಿ ಕಾನೂನು ಪ್ರಕಾರವಾದ ಶಿಕ್ಷೆ ಅನುಭವಿಸಿದ್ದೀರಿ, ಇಲ್ಲಿಗೆ ಈ ವಿಚಾರವನ್ನು ಮುಕ್ತಾಯ ಮಾಡುವುದು ಒಳ್ಳೆಯದು ಅನ್ನತಕ್ಕಂಥ ಭಾವನೆ ನನಗಿದೆ. ಈಗಾಗಲೇ ನನಗೆ ಅಟ್ಯಾಕ್ ಮಾಡಿದ ಪೈಕಿ ಆ 2 ಯಾರು ವ್ಯಕ್ತಿಗಳಿದ್ದಾರೆ, ಅದರಲ್ಲಿ ಉಳ್ಳಾಳದ ಒಂದು ವ್ಯಕ್ತಿ ನನ್ನ ಸ್ವಂತ ಸಹೋದರಿಯ ಭಾವನ ಭಾವನ ಅಣ್ಣನ ಮಗಳನ್ನು ಮದುವೆಯಾಗಿದ್ದಾರೆ ಅಂತೇಳಿ ನಾನು ತಿಳ್ಕೊಂಪಟ್ಟೆ. ಅದೇ ಇನ್ನೊಂದು ನನ್ನನ್ನು ಹತ್ಯೆ ಮಾಡಲಿಕ್ಕೆ ಬಂದಂಥ ವ್ಯಕ್ತಿ ನನ್ನ ದೊಡ್ಡಮ್ಮನ ಮಗಳ ಗಂಡನ ಅಣ್ಣನ ತಂಗಿಯನ್ನು ಮದುವೆಯಾಗಿದ್ದಾನೆ ಅಂತ ಹೇಳಿ ಕೂಡ ನಾನು ತಿಳ್ಕೊಂಡೆ. ಸೊ ಈ ಮಹಿಳೆಯರಿಂದ ನಮಗೆ ವಿಚಾರ ತಿಳಿಯಿತು ಮತ್ತು ನನ್ನ ಮೇಲೆ ಮಾಡಿದ್ದು ಮತ್ತು ನನ್ನಲ್ಲಿ ಆಗಿರುವಂಥದ್ದನ್ನು ಅವರಿಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಮ್ಮ ಕುಟುಂಬದೊಳಗಿದ್ದವರೇ ಅವರಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೋಡ್ರಪ್ಪ, ನೀವು ಮಾಡಿದ್ದು ತಪ್ಪು, ಈ ತಪ್ಪಿಗೋಸ್ಕರ ಅವರು ದೂರು ಕೊಟ್ಟಿರೋದು, ಆ ತಪ್ಪಿಗೋಸ್ಕರ ನಿಮ್ಮ ಮೇಲೆ ಶಿಕ್ಷೆ ಆಗ್ತಿರೋದು. ಅವನು ಏನಂತ ನಮಗೆ ಗೊತ್ತಿದೆ, ಅವನು ನಮ್ಮ ಕುಟುಂಬದಲ್ಲಿ ಯಾರಿಗೂ ನೋವು ಮಾಡದವ, ನೀನವರನ್ನು ಮಾಡಿದ್ದು ತಪ್ಪು ಅಂತ ಹೇಳಿ ಅವರು ಅವರಿಗೆ ಮನದಟ್ಟು ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ.
ಇನ್ನು ಅಲ್ಲಿಯ ವಿಚಿತ್ರ ಸಂಪೂರ್ಣ ಮಾಹಿತಿಯನ್ನು ನನಗಿಂತ ಮೊದಲು ಉಮರ್ ಫಾರೂಕ್ ಅನ್ನುವವರೇ ಪೊಲೀಸ್ ಅವರಿಗೆ ಇಡೀ ಸ್ಕ್ರೀನ್ ಪ್ಲೇ, ಡೈಲಾಗ್, ಡೈರೆಕ್ಷನ್ ಎಲ್ಲವನ್ನೂ ಹೇಳಿಕೊಟ್ಟಿದ್ದಾರೆ. ಆಮೇಲೆ ಆ ಡೈಲಾಗ್ ಡೈರೆಕ್ಷನ್ ಹೇಳಿಕೊಟ್ಟಂತಹ ವ್ಯಕ್ತಿ ಅದರಲ್ಲಿ ಪ್ರಧಾನ ಪಾತ್ರ ವಹಿಸಿಯೂ ಅವರು ಹಣದಂತಹ ಒಂದು ಕಥೆಯಿಂದಾಗಿ ಅವರು ಆ ಕಥೆಯಿಂದ ಹೊರಗೆ ಬಂದಿದ್ದಾರೆ, ಸಾಕ್ಷ್ಯದ ಕೊರತೆಯಿಂದ ಹೊರಗೆ ಬಂದಿದ್ದಾರೆ. ಆದರೆ 7 ಮಂದಿಯೂ ಅದರಲ್ಲಿದ್ದವರೇ. ಇಬ್ಬರಿಗೆ ಕಾನೂನು ಪ್ರಕಾರ ಶಿಕ್ಷೆಯಾಗಿದೆ, 5 ಮಂದಿಗೆ ಇನ್ನೂ ಶಿಕ್ಷೆ ಆಗಿಲ್ಲ, ಸಾಕ್ಷ್ಯಗಳ ಕೊರತೆ. ಈ ನ್ಯಾಯಾಲಯದ ಮೇಲೆ ನನಗೆ ಒಳ್ಳೆಯ ನಂಬಿಕೆ ಇತ್ತು, ನಂಬಿಕೆ ಇದೆ, ಮುಂದೆಯೂ ಇರಲಿದೆ. ಆದರೆ ನಾನು ತಪ್ಪು ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿದ್ದರೆ ಅದನ್ನು ನಾನು ಅನುಭವಿಸಿಯೇ ತೀರಬೇಕು. ಆದರೆ ನಾನು ಯಾವುದೇ ತಪ್ಪು ಮಾಡದೆ ನನ್ನ ಮೇಲೆ ತಪ್ಪು ಕಲ್ಪನೆಯಿಂದ ಯಾರಾದರೂ ಮಾಡಿದರೆ ಆ ಅಲ್ಲಾಹನ ನ್ಯಾಯಾಲಯ, ಭಗವಂತನ ನ್ಯಾಯಾಲಯದಲ್ಲಿ ಖಂಡಿತ ಇದೇ ಲೋಕದಲ್ಲಿ ಅದು ಇತ್ಯರ್ಥ ಆಗ್ತದೆ, ಪರಲೋಕದಲ್ಲಂತೂ ಖಂಡಿತವಾಗಿದೆ. ಅದರಲ್ಲಿ ಒಂದು ವ್ಯಕ್ತಿಗಂತೂ ನನ್ನ ಸ್ನೇಹಿತನೇ ಹೆಣ್ಣನ್ನು ಕೊಟ್ಟು ಮದುವೆ ಮಾಡಿದ್ದಾನೆ, ಇರಲಿ, ಅದರಲ್ಲೇನು ನಮಗೆ ಅಭ್ಯಂತರ ಇಲ್ಲ, ಮುಗಿದು ಹೋದ ಕತೆ. ಬಹುಶಃ ಪ್ರತಿ ವರ್ಷ ಮಾರ್ಚ್ 15 ಬಂದಾಗ ನನಗೆ ಇದನ್ನು ಮತ್ತೆ ನಿಮ್ಮ ಮುಂದೆ ಇಡಬೇಕು, ಮತ್ತೆ ನಿಮ್ಮೊಂದಿಗೆ ಮಾತಾಡಬೇಕು, ಈ ವಿಚಾರಗಳನ್ನು ನಾನು ಹೇಳಬೇಕು ಅಂತ ಹೇಳಿ ನನಗೆ ಪದೇ ಪದೇ ನನಗೆ ಅನಿಸ್ತಾ ಇರ್ತದೆ. ಒಂದು ಮಾತು ಬಹಳ ಸ್ಪಷ್ಟ, ಈಗ ರಾಜಕೀಯದಿಂದ, ಸಾಮಾಜಿಕ ಚಟುವಟಿಕೆಗಳಿಂದ, ಎಲ್ಲದರಿಂದ ನಾನು ದೂರವಾಗಿ ನನ್ನ ಕುಟುಂಬದೊಂದಿಗೆ ಒಂದು ಮೂಲೆಯಲ್ಲಿ ನೆಮ್ಮದಿಯಿಂದ ನಾನು ಬದುಕುತ್ತಾ ಇದ್ದೇನೆ. ಯಾರ ತಂಟೆಗೂ ಹೋಗುವುದಿಲ್ಲ, ಯಾರ ಸಹವಾಸಕ್ಕೂ ನಾನು ಹೋಗುವುದಿಲ್ಲ. ಸಾಧ್ಯವಾದರೆ ಆಗಾಗ ನಿಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ನನ್ನ ಮುಖವನ್ನು ತೋರಿಸ್ತೇನೆ, ನನ್ನ ಅನುಭವಗಳನ್ನು ಹೇಳ್ತೇನೆ, ಸಮಾಜದಲ್ಲಿ ಏನೆಲ್ಲ ನಡೀತಾ ಇದೆ ಅದರ ಬಗ್ಗೆ ಮಾತಾಡ್ತೇನೆ. ಅದು ತಪ್ಪು ಯಾರೇ ಮಾಡಿದರೂ ಅದನ್ನು ತಪ್ಪು ಅಂತ ಹೇಳ್ತಾ ಇದ್ದೇನೆ. ಅವರು ಆ ಪಕ್ಷ, ಈ ಪಕ್ಷ, ಆ ವ್ಯಕ್ತಿ, ಈ ವ್ಯಕ್ತಿ, ಆ ಧರ್ಮ, ಈ ಧರ್ಮ ಅಂತೇಳಿ ನಾನು ನೋಡೋದಿಲ್ಲ. ಅದೇ ರೀತಿ ಎರಡೂ ಧರ್ಮಗಳ ಮಧ್ಯೆ ಸಂಪರ್ಕದ ಕೊಂಡಿಯಾಗಿ ಹಿಂದೆಯೂ ಕೆಲಸ ಮಾಡಿದ್ದೇನೆ, ಈಗಲೂ ಕೆಲಸ ಮಾಡ್ತೇನೆ, ಮುಂದೆಯೂ ಕೆಲಸ ಮಾಡ್ತೇನೆ. ಖಂಡಿತವಾಗಿಯೂ ಈ ದೇಶದ ಸಂಸ್ಕೃತಿಗೆ ಅನುಗುಣವಾಗಿ ಈ ದೇಶದ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು, ಇಲ್ಲಿಯ ಬಹುಸಂಖ್ಯಾತರ ಎಲ್ಲ ಭಾವನೆಗಳಿಗೆ ಗೌರವ ಕೊಟ್ಟು, ಬಹುಸಂಖ್ಯಾತರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅಲ್ಪಸಂಖ್ಯಾತರಿಗೂ ನ್ಯಾಯ ಒದಗಿಸುವ, ಅಲ್ಪಸಂಖ್ಯಾತರ ಪರ ನಿಲ್ಲುವಂಥ ಯಾವುದೇ ವಿಚಾರಗಳು ಬಂದಾಗ ಕೂಡ Rahim Uchil ಮಾತಾಡಲಿಲ್ಲ ಅಂತ ನೀವು ಹೇಳಬಾರ್ದು. ನಿಮಗೆ ಆ ರೀತಿ ಸಂಶಯ ಬಂದರೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಬನ್ನಿ, ಅಲ್ಲಿ ನೀವು ಸರ್ಚ್ ಮಾಡಿ, ನಾನು ಮಾತಾಡಿದ ಎಲ್ಲ ವಿಡಿಯೋಗಳು ಅಲ್ಲಿ ಇದೆ. ಅದನ್ನು ನೋಡಿಕೊಂಡು ಇವನು ಮಾತಾಡಲಿಲ್ಲ, ಇವನು ಬೆಂಬಲ ಕೊಡಲಿಲ್ಲ, ಇವನು ನಮಗೆ ವಿರುದ್ಧವಾಗಿದ್ದಾನೆ ಅಂತ ನೀವು ಹೇಳುದು, ನೀವು ಫತ್ವ ಕೊಡೋದಾದರೆ ನಮ್ಮ ವಿರೋಧ ಇಲ್ಲ. ಆದ್ದರಿಂದ ಬಂಧುಗಳೇ, ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಹೆಚ್ಚು ಒಂದು ಟೀಕೆಗೆ, ಅತ್ಯಂತ ಹೆಚ್ಚು ನಫರತಿಗೆ, ಅತ್ಯಂತ ಒಂದು ಅಪಪ್ರಚಾರಕ್ಕೆ ಗುರಿಯಾದವನಲ್ಲಿ ನಾನು ಒಬ್ಬ. ಸೊ ಹೀಗೆಲ್ಲ ಆಗಿದೆ ನನ್ನ ಪರಿಸ್ಥಿತಿ. ಇದೆಲ್ಲ ನಿಮ್ಮ ಕಣ್ಣಾರೆ ನಾನು ತೋರಿಸಿದ್ದೇನೆ. ಇದು ನಾನೊಂದು ಅನುಕಂಪ ಗಿಟ್ಟಿಸುವ ಉದ್ದೇಶಕ್ಕಾಗಿ ಹೇಳ್ತಾ ಇಲ್ಲ, ಯಾವ ರಾಜಕೀಯ ಉದ್ದೇಶಕ್ಕೂ ನಾನು ಹೇಳ್ತಾ ಇಲ್ಲ. ನಿಮಗೆ ಗೊತ್ತಿದೆ, ನಾನಿರುವ ರಾಜಕೀಯ ಪಕ್ಷವನ್ನು ಮೆಚ್ಚಿಸಬೇಕಾದ್ರೆ ಏನು ಮಾಡಬೇಕು ನಿಮಗೆ ಗೊತ್ತಿದೆ. ಆ ಕೆಲಸ ನಾನು ಮಾಡುವುದಿಲ್ಲ. ಅದು ಮಾಡಿದ್ದರೆ ನನಗೆ ಯಾವುದೋ ಸ್ಥಾನಮಾನ ಸಿಗ್ತಿತ್ತು. ಆದರೆ ನಾನು ಸತ್ಯವನ್ನು ಅಂದು ನುಡಿದಿದ್ದೇನೆ, ಇಂದು ನುಡಿದಿದ್ದೇನೆ.
ಆದ್ದರಿಂದ ಒಂದು ರಾಜಕೀಯ ವೈಚಾರಕ್ಕಾಗಿ ಯಾರು ಇನ್ನು ಮುಂದೆ ಇನ್ನೊಬ್ಬರನ್ನು ಕೊಲೆ ಮಾಡುವಂಥದ್ದು ಮಾಡಬೇಡಿ. ನನ್ನ 80 ವರ್ಷದ ತಾಯಿಯ ಕಣ್ಣೀರು, ಆ ರೋದನೆ, ಅದು ಯಾರಿಗೂ ಶಾಪವಾಗಿ ಪರಿಣಮಿಸಬಾರದು. ನನಗೆ ಮಾತ್ರ ಅಲ್ಲ, ಯಾವುದೇ ತಾಯಂದಿರ ಶಾಪ. ನನ್ನ ಎರಡು ಪುಟ್ಟ ಕಂದಮ್ಮಗಳು ಏನು ಮಾಡಿದ್ದಾರೆ? ಈಗ ರೌಡಿಸಮ್ ಮಾಡಿದ್ದೀರಾ, ನನ್ನನ್ನು ಕಡೀರಿ ಬಡೀರಿ, ನನಗೆ ನಾನು ಅದು ತಗೊಳ್ಳಿಕ್ಕೆ ಅರ್ಹನಿದ್ದೇನೆ. ನಾನು ರೌಡಿಸಮ್ ಮಾಡಿದ್ದರಿಂದ ನಾನು ಮೋಸಗಾರನ, ಕೊಲೆಗಾರನ? ಖಂಡಿತವಾಗಿ ಮಾಡಲಿಕ್ಕೆ ಅವಕಾಶಗಳಿದೆ. ಆದರೆ ಒಂದೇ ಒಂದು ಮೊಕದ್ದಮೆ ನನ್ನ ಮೇಲೆ ದಾಖಲಾಗಿಲ್ಲ, ಒಂದೇ ಒಂದು FIR ದಾಖಲಾಗಿಲ್ಲ, ಒಂದೇ ಒಂದು ಪಿಟಿಷನ್ ನನ್ನ ಮೇಲೆ ಇಲ್ಲ. ಯಾರಿಗೂ ಮೋಸ ಮಾಡಿ ಸಾಲ ಮಾಡಿ ಅಂತ ಅಂತೇಳಿ ಯಾರೂ ಒಬ್ಬರು ಬೊಟ್ಟು ಮಾಡಿ ತೋರಿಸುವಂಥದ್ದಿಲ್ಲ. ಬೇರೆ ಯಾವುದೇ ದುಶ್ಚಟ, ಕೆಟ್ಟ ಚಟಗಳು ಇಲ್ಲ. ಇಲ್ಲ ಅಂತ ನಾನು ಹೇಳುವುದಿಲ್ಲ. ಹಿಂದೆ ಬಹಳಷ್ಟು ಮಾಡಿದವನು, ಹಿಂದೆ ಅಂತ ಹೇಳಿದರೆ ಒಂದು 25 ವರ್ಷಗಳ ಹಿಂದಿನ ಕಾಲದಲ್ಲಿ ಅದಕ್ಕೆಲ್ಲವೂ ತೌಬ ಹೇಳಿ ಮಡಗಿದ್ದೇನೆ, ತೌಬ ಹೇಳಿ ಮುಂದುವರೆದಿದ್ದೇನೆ. ಅಲ್ಲಾಹನು ಕ್ಷಮೆ ಮಾಡುವಾಗ ಮನುಷ್ಯರು ಕ್ಷಮಿಸುವುದಿಲ್ಲ ಅಂತ ಹೇಳಿದರೆ ಇದಕ್ಕೆ ಅರ್ಥ ಇದೆಯಾ? ಕೆಲ ವ್ಯಕ್ತಿ, ಆ ಬಂದರ್ನ ಒಬ್ಬ ವ್ಯಕ್ತಿ ಈಗಲೂ ವಿಡಿಯೋ ಒಂದೊಂದು ವಾಯ್ಸ್ ಮಾಡಿ ನನ್ನ ಮೇಲೆ ಇದು ಮಾಡ್ತಾ ಇದ್ದಾನೆ. ಇಲಾಹಾದ ರಬ್ಬು ಕ್ಷಮಿಸಿದ್ರು ಆ ಮನುಷ್ಯ ಕ್ಷಮಿಸುವುದಿಲ್ಲ ಅಂತ. ಯಾಕಂತ ಹೇಳಿದ್ರೆ ಅವನು ಆ ರಬ್ಬಿಗಿಂತಲೂ ದೊಡ್ಡವ. ನನ್ನ ಹೆಸರು ಹೇಳಿ ಇಲ್ಲಿ ಅವನನ್ನು ಮಹಾನ್ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ. ಇದು ವಿಚಾರ. ತಪ್ಪು ನನ್ನಲ್ಲಿ ಆಗಿದ್ದರೆ ನನಗೆ ಹೇಳಿಕೊಡಿ, ನಾನು ಖಂಡಿತವಾಗಿ ನಾನು ತಪ್ಪನ್ನು ತಿದ್ದಿಕೊಳ್ಳುತ್ತೇನೆ, ನಾನು ಕ್ಷಮೆಯನ್ನು ಕೂಡ ಯಾಚಿಸ್ತೇನೆ. ಸ್ನೇಹಿತರೆ, ನನ್ನ ಯೂಟ್ಯೂಬ್ನಲ್ಲಿ ಬರುವಂಥ ಈ ಮಾತುಗಳು ನಿಮಗೆ ಸರಿ ಅನಿಸಿದೆ ಅಂತಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಅತಿ ಹೆಚ್ಚು ಜನ ನೋಡುವಂತಾಗಲಿ, ಆಗಾಗ ನಿಮ್ಮ ಮುಂದೆ ಬರುವಂತಾಗಲಿ. ಸಬ್ಸ್ಕ್ರಿಪ್ಷನ್ ಹೆಚ್ಚಾದ ಹಾಗೆ ನನಗೆ ಮತ್ತೆ ಮತ್ತೆ ನಿಮ್ಮಲ್ಲಿ ಬರಲಿಕ್ಕೆ, ನಿಮ್ಮಲ್ಲಿ ಮಾತಾಡಲಿಕ್ಕೆ, ವಿಷಯ ಹಂಚಿಕೊಳ್ಳಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಯಾವುದೇ ವಿಚಾರ ಯಾವ ಎಲ್ಲಿಯೂ ನಡೆದರೂ ಕೂಡ ನಾನು ವಾರಕ್ಕೊಮ್ಮೆ ಆದರೂ ಕನಿಷ್ಠ ಆ ಮಾತುಗಳನ್ನೊಂದಿಗೆ ಒಂದು ವಿಶ್ಲೇಷಣೆಯ ರೂಪದಲ್ಲಿ ನಾನು ಬರ್ತೇನೆ. ನನ್ನ ಈ ಸಂದರ್ಭದಲ್ಲಿ ಸಹಕರಿಸಿದ ಎಲ್ಲ ವೈದ್ಯರಿಗೆ, ನನಗೆ ಸಹಕಾರ ನೀಡಿದ ಎಲ್ಲ ಸ್ನೇಹಿತರಿಗೆ, ಅದೇ ರೀತಿ ನನಗೆ ದುವಾ ಮಾಡಿದಂಥ ಎಲ್ಲ ಆಲಿಮ್ ವರ್ಗಗಳಿಗೆ, ನನಗೆ ಪ್ರಾರ್ಥನೆ ಮಾಡಿದಂಥ ಎಲ್ಲ ಹಿಂದೂ ವರ್ಗದ ಸ್ನೇಹಿತರಿಗೆ, ಮತ್ತು ಫೇಸ್ಬುಕ್ಕಲ್ಲಿ ನಾನು ನನ್ನ ವಿಚಾರಗಳನ್ನು ಹಾಕಿದ್ದೇನೆ. ನೂರಾರು ಮಂದಿ ಹಾರೈಕೆಯನ್ನು ಮಾಡಿದ್ದಾರೆ. ನನಗೆ ಬಹಳ ಸಂತೋಷದಿಂದ ಅಭಿಮಾನಪೂರ್ವಕವಾಗಿ ಹೇಳ್ತೇನೆ, ಅದರಲ್ಲಿ ಸುಮಾರು 75% ಹೆಚ್ಚು ನನ್ನನ್ನು ಹಾರೈಸಿದವರು ಹಿಂದೂಗಳು. ಅವರು ಮುಸಲ್ಮಾನರನ್ನು ವಿರೋಧಿಸುವುದಾದರೆ, ಅವರಿಗೆ ಮುಸಲ್ಮಾನರ ಮೇಲೆ ಹಗೆತನ ಇದ್ದರೆ ಅವರು ಯಾಕೆ ನನ್ನನ್ನು ಹಾರೈಸಬೇಕಿತ್ತು? ನೋಡಿ, ನಾವು ನಾಲ್ಕು ಒಳ್ಳೆಯ ಮಾತುಗಳನ್ನಾಡುವ ಮೂಲಕ, ಏನು ನಾಲ್ಕು ಒಳ್ಳೆಯ ಹಿತವಚನಗಳನ್ನು ಹೇಳುವ ಮೂಲಕ ನಮ್ಮ ಸಮಾಜಕ್ಕೆ ಗೌರವ ತರುವಂಥ ಕೆಲಸಗಳನ್ನು ನಾವು ಮಾಡುವ. ನಾವು ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡಿ ಅವರಿಗೆ ಹಿಂಸೆ ಮಾಡುವ ರೀತಿಯಲ್ಲಿ, ಅವರಿಗೆ ಕೋಪ ಮಾಡುವ ರೀತಿಯಲ್ಲಿ, ಅವರಿಗೆ ಉದ್ರಿಕ್ತ ಮಾಡುವ ರೀತಿಯಲ್ಲಿ ಮಾತಾಡಿ ಆ ವಿಂಗಡಣೆ ಮಾಡುವುದಕ್ಕಿಂತ ನಾವು ಸತ್ಯವನ್ನು ಇದ್ದನ್ನು ಇದ್ದ ಹಾಗೆ ಹೇಳಲೇಬೇಕು. ಅದರಲ್ಲಿ ಎರಡು ಮಾತಿಲ್ಲ, ಮುಲಾಜೆ ಬೇಡ. ಆದರೆ ಹೇಳುವಾಗ ನಾವು ಭಾರತ ದೇಶದಲ್ಲಿದ್ದೇವೆ, ನಾವು ಸಂವಿಧಾನಬದ್ಧವಾದಂಥ ರಾಷ್ಟ್ರದಲ್ಲಿದ್ದೇವೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಸಿಕ್ಕ, ಬೌದ್ಧರೆಲ್ಲ ಒಳಗೊಂಡಂಥ ನಾವು ದೇಶದಲ್ಲಿದ್ದೇವೆ. ನಾವು ಬಹುಸಂಖ್ಯಾತರ ಮಧ್ಯೆ ನಾವು ಅನ್ಯೋನ್ಯವಾಗಿದ್ದೇವೆ. ಇದನ್ನು ಕೂಡ ನಾವು ತಿಳ್ಬೇಕಲ್ಲ. 80% ಬಹುಸಂಖ್ಯಾತರಿಗೆ ಒಂದು ವೇಳೆ ಕೋಮುವಾದವೇ ಉಸಿರಾಗಿದ್ದರೆ ಇವತ್ತು 20% ಬದುಕು ಅಲ್ಪಸಂಖ್ಯಾತರು ನೆಮ್ಮದಿಯಿಂದ ಬದುಕಲಿಕ್ಕೆ ನಮಗೆ ಇಲ್ಲಿ ಸಾಧ್ಯವಾಗ್ತಾ ಇತ್ತಾ? ಇಲ್ಲ. ಕಾರಣ ಏನು? 80% ಬಹುಸಂಖ್ಯಾತರು ಅವರು ಕೋಮುವಾದಿಗಳಲ್ಲ. 80% ಬಹುಸಂಖ್ಯಾತರು ಅವರು ಸೌಮ್ಯವಾದಿಗಳಾಗಿದ್ದಾರೆ, ಅವರು ಸಹಿಷ್ಣುತವಾದಿಗಳಾಗಿದ್ದಾರೆ, ಅವರೆಲ್ಲರನ್ನು ಪ್ರೀತಿಸುವವರಾಗಿದ್ದಾರೆ. ಆ ಪ್ರೀತಿಯ ಕೃಪೆಯಿಂದಾಗಿ 20% ಅಲ್ಪಸಂಖ್ಯಾತರು ನಾವು ನೆಮ್ಮದಿಯಿಂದ ಬದುಕುತ್ತೇವೆ. ಇವತ್ತು ಮುಸ್ಲಿಂ ರಾಷ್ಟ್ರದಲ್ಲಿ ಮುಸ್ಲಿಮರು ಇಷ್ಟು ನೆಮ್ಮದಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ತಮಗೆ ಗೊತ್ತಿದೆ, ಯಾವಾಗ ಬಾಂಬ್ ಬೀಳ್ತದೆ, ಯಾವಾಗ ಏನೆಲ್ಲ ಆಗ್ತದೆ ಗೊತ್ತಿಲ್ಲ. ಅಂಥದ್ರಲ್ಲಿ ನಾವು ಇಷ್ಟು ದೊಡ್ಡ ಹಿಂದೂ ಬಾಂಧವರ ಮಧ್ಯೆ ರಾತ್ರಿ ನೆಮ್ಮದಿಯಿಂದ ನಾವು ನಿದ್ದೆ ಮಾಡ್ತಾ ಇದ್ದೇವೆ. ಕೆಲವರು ಬೆಂಕಿ ಕಾರ್ತಾರೆ, ಬೆಂಕಿಯ ಉಂಡೆ ಭಾಷೆ ಮಾಡ್ತಾರೆ, ನೀವು ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳ್ತಾರೆ, ನೀವು ಜಿಹಾದಿಗಳು ಅಂತ ಹೇಳ್ತಾರೆ. ಅದು ಬೆರಳೆಣಿಕೆಯ ಸಂಖ್ಯೆಯ ವ್ಯಕ್ತಿ. ಅವರು ಕೆದಕುವಾಗ, ಅವರು ಇದು ಮಾಡುವಾಗ ನಾವು ಆಕ್ರೋಶ ಪಡುವುದಲ್ಲ, ಬದಲಾಗಿ ಅವರ ಏನು ಕೋಪ ಇದೆ, ಅವರ ಏನು ಆಕ್ರೋಶ ಇದೆ, ಅದಕ್ಕೆ ನಾವು ಪ್ರೀತಿಯ ಉತ್ತರವನ್ನು ನಾವು ಕೊಡಬೇಕು. ಇದಾಗಿದೆ ನಮ್ಮ ಧರ್ಮ ನಮಗೆ ಕಲಿಸಿರತಕ್ಕಂಥದ್ದು, ಇದಾಗಿದೆ ಮಾನವೀಯತೆ. ಈ ನಿಟ್ಟಿನಲ್ಲಿ ನಾವು ಮುಂದುವರಿಯೋಣ. ಮುಂದೆಯೂ ನಾವು ಸೌಹಾರ್ದತೆಗೋಸ್ಕರ ನಾವು ಬಾಳೋಣ, ಸೌಹಾರ್ದತೆ ಇದು ಮಾಡುವ. ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ, ಇಷ್ಟ ಆದರೆ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನಲ್ಲಿ ಒತ್ತಿದರೆ ಒಂದು ಸಣ್ಣ ಕೆಲಸ. ನನ್ನ ಪ್ರೀತಿಸುವವರು ಒಂದು ಸಬ್ಸ್ಕ್ರೈಬ್ ಆಗಿ ನನಗೆ ಅಪಾರವಾದ ಸಹಕಾರ, ಬೆಂಬಲವನ್ನು ಕೊಡಬೇಕಂತೇಳಿ ಹೇಳ್ತೇನೆ. ಪವಿತ್ರ ರಂಜಾನ್ ತಿಂಗಳ ಬರ್ಕತ್ತಿನಿಂದ ಅಲ್ಲಾಹು ಸುಬ್ಹಾನಹು ವ ತಆಲಾ ಇಡೀ ವಿಶ್ವಕ್ಕೆ ಶಾಂತಿ ಕೊಡಲಿ, ನಮ್ಮ ಇಡೀ ಭಾರತಕ್ಕೆ ಶಾಂತಿ ಕೊಡಲಿ, ಹಿಂದೂ ಮುಸ್ಲಿಂ ಎರಡು ಮನಸ್ಸುಗಳನ್ನು ಒಗ್ಗೂಡಿಸುವ ಕೆಲಸಗಳನ್ನು ಮಾಡಲಿ. ದ್ವೇಷ ಭಾಷಣ ಮಾಡುವವರ ಮನಸ್ಸಿಗೆ ಪ್ರೀತಿಯ ಸಿಂಚನ, ಪ್ರೀತಿಯ ಅಮೃತವನ್ನು ಅಲ್ಲಾಹನು ಹರಿಸಲಿ ಅಂತ ನಾನು ಹೇಳಿಕೊಂಡು, ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದೇ ಬರಲಿ, ಪ್ರಕೃತಿ ವಿಕೋಪ ನಿಲ್ಲಲಿ, ಶಾಂತಿ ಸೌಹಾರ್ದತೆ ನಿಲ್ಲಲಿ. ಅಲ್ಲಲ್ಲಿ ಅಪಘಾತಗಳು ಸಂಭವಿಸುವಂಥದ್ದು, ಯುವಕರು ಮೃತ್ಯುಗೆ ಬಲಿಯಾಗುವಂಥದ್ದು, ಎಲ್ಲ ಸಮುದಾಯದ ಎಲ್ಲ ಯುವಕರು ಅಪಘಾತದಂತಹ ದೊಡ್ಡವಾದಂಥ ಇದರ ಮಾರಕವಾದ ಕಾಯಿಲೆಗಳಿದೆ ಅಲ್ಲ, ಆ ಕಾಯಿಲೆಗಳಿಂದ ನಮ್ಮನ್ನು ಮುಕ್ತಗೊಳಿಸು. ನಮ್ಮೆಲ್ಲರ ಮನಸ್ಸಲ್ಲಿ ನೀನು ಈಮಾನ್ ಗಟ್ಟಿಗೊಳಿಸು, ನಮ್ಮೆಲ್ಲರ ಮನಸ್ಸಲ್ಲಿ ಪ್ರೀತಿ ವಿಶ್ವಾಸವನ್ನು ತುಂಬಿಸು, ಪರಸ್ಪರ ಸೌಹಾರ್ದತೆಯಲ್ಲಿ ಈ ದೇಶವನ್ನು ಮುನ್ನಡೆಸುವಂಥ ಅಲ್ಲಾಹನಲ್ಲಿ, ಸೃಷ್ಟಿಕರ್ತನಲ್ಲಿ, ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡುತ್ತಾ ನನ್ನ ಎರಡು ಮಾತು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಸಹಕಾರ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.